ಹೋರಿ ಹಿಡಿಯೋನು ಸ್ವಲ್ಪ ಖಡಕ್ಕಾಗಿರ್ಬೇಕು ಅಂತ ಏನೋ ಹೇಳ್ತಾ ಇದ್ರು. ಅದಕ್ಕೆ ಒಂಚೂರು ಖಡಕ್ಕಾಗೋಣ ಅಂತ ಜಿಮ್ ಜಾಸ್ತಿ ಮಾಡಿದ್ರು. ಅಂದರೆ ಮಾತಾಡೋ ಶೈಲಿ ಹಾಗೆ ಬಾಡಿ ಲ್ಯಾಂಗ್ವೇಜು ಎಲ್ಲ ಒಂಚೂರು ವರ್ಕ್ಶಾಪ್ ಮಾಡಿದ್ದೀವಿ. ಖಂಡಿತ ನಿಮಗೆ ಬೇರೆ ಥರ ಫೀಲ್ ಆಗುತ್ತೆ ಆನ್ ಸ್ಕ್ರೀನ್.
ಈ ಪ್ರಶ್ನೆ ತಮಾಷೆ.
ಈ ಹೋರಿ ಹಿಡಿಯೋದು ತುಂಬಾ ಡೇಂಜರಸ್ ಕಾಣಿಸುತ್ತೆ ಸಾಮಾನ್ಯವಾಗಿ. ಹೋರಿ ಹಿಡಿಯುವಂತ ರೋಲು ಅದನ್ನ ಮಾಡೋದೇ ಒಂದು ರೀತಿ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಅದನ್ನ ನೀವೇನು ರಿಯಲಿಸ್ಟಿಕ್ ಮಾಡಬೇಕು ತರ ಇದೆಯಾ ಅಥವಾ ಹೇಗೆ ಅಂದ್ರೆ, ಯಾಕಂದ್ರೆ ಧ್ರುವ ಆ ಥರದೆಲ್ಲ ಪ್ರಯತ್ನಗಳು ಮಾಡ್ತಾ ಇರ್ತಾರೆ.
ಖಂಡಿತ, ಯಾಕೆಂದರೆ ಎರಡು ವಿಷಯ, ಒಂದು ಜನ ಕಾಸು ಕೊಟ್ಟು ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರು, ಕಾಸು ಕೊಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ತಾರೆ. ಖಂಡಿತ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ. ನಾನಂತೂ ಖಂಡಿತ ಅದನ್ನೇ ಹೇಳಿರೋದು, ನಾವು ಒಂಚೂರು ಪ್ರಾಕ್ಟೀಸ್ ಮಾಡಿಕೊಂಡು ಒರಿಜಿನಲ್ ಹೋರಿ ಜೊತೆನೇ ಶೂಟ್ ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ರೀತಿ ಪ್ಲ್ಯಾನಿಂಗು ನಡೀತದೆ. ಇನ್ನೇನು ಇವಾಗ ಉತ್ತರ ಕರ್ನಾಟಕದಲ್ಲಿ ನೆಕ್ಸ್ಟ್ 15 ದಿವಸ ಆದಮೇಲೆ ಹೋರಿ ಹಬ್ಬ ಶುರು ಆಗ್ತದೆ. ಸೊ ಅದೇ ಫಸ್ಟು ಅದರಿಂದನೇ ಸ್ಟಾರ್ಟ್ ಮಾಡೋಣ ಅಂತ.
ಓಕೆ, ರಚಿತಾ ಒಂದು ಮಾತು ಹೇಳಿದ್ರು ಈಗ ಮಾತಾಡೋ ಸಂದರ್ಭದಲ್ಲಿ, ಇದು ಕ್ರಿಮಿನಲ್, ಯಾರು ಕ್ರಿಮಿನಲ್ಲು ಏನು ಅಂತ ಸಿನಿಮಾದಲ್ಲಿ ನೋಡ್ಬೇಕು ನೀವು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತೇಳಿ. ನಿಮ್ಮ ಪಾತ್ರಗಳ ಆಯ್ಕೆನೂ ಕೂಡ ಒಂದು ರೀತಿ ಈಗ ಚೇಂಜ್ ಆಗ್ತಾ ಹೋಗ್ತಾ ಇದೆ. ಈ ಕ್ರಿಮಿನಲ್ ಪಾತ್ರಗಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಏನು ಕ್ರಿಮಿನಲ್ ಅಥವಾ ಹೇಗೆ ಮೇಡಮ್, ಅಥವಾ ಮರಸುತ್ತ ರೋಲೇ ಇರುತ್ತಾ ಹೇಗೆ ಅಂತ?
ನಾ ಆವಾಗಲೇ ಮೆನ್ಷನ್ ಮಾಡಿದ್ನಲ್ಲ, ಮರ ಸುತ್ತೋ ರೋಲು ಬರ್ತಿತ್ತು ತುಂಬ ಜನ ಹೀರೋಯಿನ್ಸ್ಗೆ. I am lucky in that way. Full fledge ಆಗಿ ಹೀರೋ ಜೊತೆಗೆ ಇಡೀ ಸಿನಿಮಾ ಕಾಣಿಸ್ಕೊಳ್ಳುವಂಥ ಒಂದು ಪಾತ್ರ. ಅವ್ರಿಗೆ ಎಷ್ಟು ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇದೆಯೋ ಅಷ್ಟೇ ಪರ್ಫಾರ್ಮೆನ್ಸ್ ಸ್ಪೇಸ್ ನನಗೂ ಇದೆ ಈ ಸಿನಿಮಾದಲ್ಲಿ. And I think after Coolie ಅನ್ಸುತ್ತೆ. ಸೊ ಬಿಫೋರ್ ಕೂಲಿ ಕೆಲವೊಂದು ಸಿನಿಮಾದಲ್ಲಿ ನನಗೆ ಒಳ್ಳೊಳ್ಳೆ ಪಾತ್ರಗಳು ಬರ್ತಿತ್ತು. ಬಟ್ ಪೋಸ್ಟ್ ಕೂಲಿ ಆದಮೇಲೆ ತುಂಬ ಒಳ್ಳೆ ಕತೆಗಳು ಬರ್ತಿದೆ, ಒಳ್ಳೆ ಪಾತ್ರಗಳು ಬರ್ತಿದೆ. And I'm happy about.
ಧ್ರುವ ಅವ್ರಿಗೆ ಈ ಪ್ರಶ್ನೆ. ಹಾಯ್, ಇದು ತಮಾಷೆ ಅನ್ಸ್ಬೋದು. ಕರಿಯರ್ ಪ್ರಾರಂಭದಲ್ಲಿ ಅದ್ದೂರಿ, ಬಹದ್ದೂರ್, ಭರ್ಜರಿ, ಆಮೇಲೆ ಆಮೇಲೆ ಬರ್ತಾ ಪೊಗರು, KD, ಕ್ರಿಮಿನಲ್, ಈ ಟೈಟಲ್ಗಳು ಒಂದ್ ಸ್ವಲ್ಪ ನೆಗೆಟಿವ್ ಶೇಡ್ ಇರುವಂತ ಟೈಟಲ್ಗಳು ಬರ್ತಾ ಇರೋದು.
ಇಲ್ಲ, ನೆಗೆಟಿವ್ ಅಂದರೆ ಪಾತ್ರ ಹಾಗಿರುತ್ತೆ ಆ್ಯಂಡ್ ಕತೆ ಆಗಿರೋದ್ರಿಂದ, ಸೊ ಕತೆನೇ ಬೇರೆ ಇದ್ದು ಟೈಟ್ಲೇ ಬೇರೆ ಇದ್ದಿದ್ರೆ ಅದು ಡೆಫಿನೆಟ್ಲಿ ನಮಗೂ ಏನಾಯ ಅನ್ಸುತ್ತೆ. ಬಟ್ ಖಂಡಿತ ಕತೆ ಜೊತೆ ಹೋಲಿಕೆ ಆಗುವಂಥ ಟೈಟ್ಲು. ಸೊ KD ಆಯಿತು, ಇವಾಗ ಕ್ರಿಮಿನಲ್ ಆಗ್ತಾಯಿದೆ. ಓಕೆ, ಬಟ್ ಏನು ಅನ್ನೋದು ನಿಮಗೆ ಎಂಡ್ ಆಫ್ the day ಜನಗಳಿಗೆ ಇಷ್ಟ ಆಗಬೇಕು. ಸೊ ಡೆಫಿನೆಟ್ಲಿ ನೋಡಿ, ನಿಮ್ಮ ಜೊತೆಲಿರೋ ಮೇಡಮೇ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ತುಂಬ ಇಷ್ಟ ಆಯಿತು ಟೈಟ್ಲು ಅಂತ ಸ್ಟಾರ್ಟ್ ಮಾಡೋದು. ಸೊ ಒಬ್ಬೊಬ್ಬರು ಒಪಿನಿಯನ್ ಒಂದೊಂಥರ. ಸೊ ಮೋಸ್ಟ್ಲಿ ನಿಮ್ಮ ಮನೇಲಿ ನಿಮ್ಮ ಅಕ್ಕ ತಂಗಿರೋ ಅಣ್ಣ ತಮ್ಮದಿರನ್ನ ಕೇಳಿ ಇಷ್ಟ ಆಗಿರುತ್ತೆ.
ಧ್ರುವ ಸರ್, ಈಗ ಹೇಳಿದ್ರಿ ಸಿನಿಮಾ ಓಕೆ ಆದ್ಮೇಲೆ, ಅಂದ್ರೆ ಡೈರೆಕ್ಟರ್ ಹತ್ರ ಮಾತಾಡಿದ್ಮೇಲೆ ರಚಿತಾ ಅವ್ರಿಗೂ ನೀವೇ ಮಾತಾಡಿದ್ರಿ, ಪ್ರೊಡ್ಯೂಸರ್ನು ನೀವೇ ಮಾತಾಡಿದ್ರಿ, ಚಂದನ್ ಶೆಟ್ಟಿ ಅವ್ರಿಗೂ ನೀವೇ ಮಾತಾಡಿದ್ರಿ ಅಂತ. ಅಂದ್ರೆ ಜೀವನ ಕಲ್ಸಿದ ಪಾಠ ಇದನ್ನೆಲ್ಲ ಮಾಡಿಸ್ತಿದ್ಯಾ ಅಂತ?
Bro, it is completely irrelevant. ಈಗ ನೀವು ಒಂದು ಹೋಟ್ಲಿಗೆ ಹೋಗ್ತೀರಾ ಊಟ ತಿನ್ನೋದಕ್ಕೆ, ಚೆನ್ನಾಗಿದೆ ಅಂದಿದ ತಕ್ಷಣ ಏನು ಮಾಡ್ತೀರಾ? ನಿಮ್ಮ ಫ್ರೆಂಡ್ಸ್ಗೆ ಹೇಳ್ತೀರಾ, ಏ ಬಾ ಮಚ್ಚ, ಏ ಬಾ ಗುರು. ಹಾಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದ ತಕ್ಷಣ ನಾನು ನನ್ನ ಫ್ರೆಂಡ್ಸ್ಗೆ ಹೇಳಿದೆ, ಏ ಬನ್ನಿ ನಾವೆಲ್ಲ ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ. ಸೊ ಏಕೆಂದರೆ ನಾವೆಲ್ಲರೂ ಒಟ್ಟಿಗೆ ಟ್ರಾವೆಲ್ ಆಗಬೇಕು ಅನ್ನೋದು ನಮಗೂ ಆಸೆ. ಸೊ ಖಂಡಿತ ಒಂದು ಒಳ್ಳೆ ಚಿತ್ರದ ಜೊತೆ ಭಾಗಿಯಾಗಬೇಕು ಅನ್ನೋದು ಪ್ರತಿಯೊಬ್ಬರು ಆರ್ಟಿಸ್ಟ್ಗಳಿಗೂ ಅದಿರುತ್ತೆ. ಸೊ ಅದೇ ರೀತಿ ನಾನು
ಸರ್, ಈ ಟೈಟ್ಲನ್ನ ಇಟ್ಕೊಂಡು ಫ್ಯಾಮಿಲಿ ಆಡಿಯನ್ಸ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತೀರಾ?
ಈ ಟೈಟ್ಲಿನ ಇಟ್ಕೊಂಡು ಇದು ನನಗೇನ ಪ್ರಶ್ನೆ ಡೈರೆಕ್ಟರ್ಗ? ಆ್ಯಕ್ಚುಲಿ ಡೈರೆಕ್ಟರ್ ಕೇಳ್ಬಿಟ್ರೆ ಕರೆಕ್ಟ್.
ನಿಮಗೆ ಅವ್ರಿಗಿನ್ನೂ ಒಂದಿದೆ.
ಹಾಂ, ಈ ಟೈಟ್ಲ್ ನೋಡಿ, ಇವಾಗ ಚೂರಿ ಚಿಕ್ಕಣ್ಣ ಅಂತ ಸಿನಿಮಾ ಟೈಟ್ಲ್ ಇತ್ತು, ಬರಲಿಲ್ಲ ಫ್ಯಾಮಿಲಿ ಆಡಿಯನ್ಸು. ಸೊ ಕತೆ ಹೇಗಿರುತ್ತೋ ಅದ್ರ ತಕ್ಕನಾಗೆ ನಮ್ಮ ಟೈಟ್ಲ್ ಇರುತ್ತೆ. ಸೊ ಆ ಥರ ಲೆವೆಲ್ ನಮ್ದೇನಿಲ್ಲ ಬ್ರೋ, ಅಣ್ಣ ಅವರೇ ಮಾಡಿದರೆ, ವಿಷ್ಣು ಸರೇ ದಾದಾ ಅಂತ ಮಾಡಿದರೆ, ನಮ್ದೆಲ್ಲ ಏನು. Thank you so much.